ಹದಿನಾರು ಹದಿನೇಳು ದಿವಸಗಳಿಂದ ಇವತ್ತೇನು ನಮ್ಮ ಯುವ ಮೇಲೆ ಬಂದಿರತಕ್ಕಂಥ ಯುವ ಬಂದು ನಮ್ಮ ಮುಳಬಾಗಿಲು ತಾಲೂಕು ಏಳು ವರ್ಷ ಸತ್ವಾಗಿದೆ, ವಿಶ್ವ ದಾಖಲೆಯನ್ನು ಮುರಿದಿದ್ದಾರೆ. ಒಬ್ಬ ಅಧಿಕಾರಿ ಏಳು ವರ್ಷಗಳ ಕಾಲ ಒಂದು ತಾಲೂಕಲ್ಲಿ ಉಳ್ಕೊಂಡು ಇವತ್ತು ಇಡೀ ನಮ್ಮ ಏನು ನಮ್ಮ ಪಿ ಡಿ ಒಗಳಿದ್ದಾರೆ, ಇವತ್ತು ಒಳ್ಳೆ ಹೆಸರು ಮಾಡ್ತಕ್ಕಂಥ ಪಿ ಡಿ ಒಗಳ ಮೇಲೆ ಹಾಕಿರ್ತಕ್ಕಂಥ ಆರೋಪವನ್ನ ಇವತ್ತು ಏನಿದೆ ಸಾಮೂಹಿಕವಾಗಿ ಇವ್ರ ಜೀವನಕ್ಕೆ ಎಫೆಕ್ಟ್ ಆಗಿಬಿಟ್ಟಿದ್ದು ಎಲ್ಲ ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ಲಿಕ್ಕೆ ಬಂದಿದ್ದಾರೆ. ಕೇಳಿದಾಗ ಸುಮಾರು ಸಂಘಟನೆಗಳು ಸೇರ್ಕೊಂಡು ಅಕಾಲಿಕವಾಗಿ ಮುಷ್ಕರ ಮಾಡ್ತಿದ್ದಾರೆ, ಅನಿರ್ದಿಷ್ಟ ಮುಷ್ಕರ ಮಾಡ್ತಿದ್ದಾರೆ.
ಎರಡು ಸಾವಿರ.
ಆ ಮುಷ್ಕರಕ್ಕೆ ಇವತ್ತು ಎಲ್ಲ ನನ್ನ ಪ್ರಿಯಾಂಕ ಖರ್ಗೆ ಸಾಹೇಬ್ರನ್ನ ಮತ್ತು ಭೀಮಾಶಂಕರ್ನ ಮತ್ತು ನಮ್ಮ ಸಿ ಅವ್ರನ್ನ ಒಳ್ಳೆ ಅಧಿಕಾರಿಗಳಿದ್ದಾರೆ, ವಿಷಯ ಮುಡಿಸಿದೀನಿ. ಈಗಾಗಲೇ ಅವರೇನಾದ್ರೂ ಇಪ್ಪತ್ನಾಲ್ಕು ಗಂಟೆ ಒಳಗೆ ಸಾಯಂಕಾಲ ಒಳಗಡೆ ಆ ಯುವ ತೊಲಗದೇ ಇದ್ರೆ ನಾಳೆ ಒಂದು ಇಡೀ ನಮ್ಮ ಜಿಲ್ಲೆಯ ಎಲ್ಲಾ ಪಿ ಡಿ ಒಗಳು ಬಂದು ನಾವು ಧರಣಿ ಕೂತ್ಕೊಂತೀವಿ, ಹಾಗೂ ಎಂ ಎಲ್ ಎ ಕೂಡ ಬಂದು ಧರಣಿ ಕೂತ್ಕೊಂತೀವಿ ಅಂತ ಹೇಳಿದ್ವಿ. ಏಳು ವರ್ಷಗಳಿಂದ ಸುಮಾರು ಸಾವಿರಾರು ಕೋಟಿ ಭ್ರಷ್ಟ ಹಗರಣ ಮಾಡಿ, ಭ್ರಷ್ಟ ಕೆಲಸ ಮಾಡಿ ಇವತ್ತು ಕೆಲವು ರಾಜಕೀಯ ಪ್ರೇರಿತದಿಂದ ಇದು ನೆಲೆ ಊರ್ಕೊಂಡು ಇವತ್ತು ಅಲ್ಲೇ ಇದ್ದಾರೆ. ಇವತ್ತು ಸಾಯಂಕಾಲ ಒಳಗಡೆ ಅವರು ತೊಲಗಬೇಕು, ನಮ್ದು ಯಾವ್ದು ಅಧಿಕಾರ ಬರಂಗಿಲ್ಲ. ಒಳ್ಳೆ ಅಧಿಕಾರಿ ಬಂದು ನಾವು ಕೊಟ್ರೆ ಕೆಲಸ ಮಾಡಕ್ಕೆ ನಾವು ಸಿದ್ಧವಾಗಿದ್ದೀವಿ. ಯಾರೋ ಮಾಡೋದ್ ಪಾಪಕ್ಕೆ ಪಿ ಡಿ ಬಲಿ ಆಗ್ತಾರೆ. ಅದಕ್ಕೆ ಒಬ್ಬ ಶಾಸಕರಾಗಿ ನಾನು ಯಾವುದೇ ಕಾರಣಕ್ಕೂ ಪಿ ಡಿ ಒಗಳನ್ನ ಬಿಟ್ಕೊಡೋದಿಲ್ಲ.
P D ಒಗಳು ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಏನಾದ್ರು.
ಇವತ್ತೇನಂತಂದ್ರೆ ಇವತ್ತು ಪಿ ಡಿ ಒಗಳು ಅಂತಂದ್ರೆ ಯಾರೋ ಮಾಡಿದ ತಪ್ಪಿಗೆ ಇವ್ರ ಮೇಲೆ ಎನ್ಕ್ವೈರಿ ಹಾಕೋದು ಅದಲ್ವಾ? ಇವಾಗ ಇಡೀ ಕ್ಲಿಯರ್ ಕಟ್ ಆಗಿ ಎಲ್ಲಾ ಸಂಘಟನೆಗಳು ಅಲ್ಲಿ ಧರಣಿ ಕೂತ್ಕೊಂಡಿದ್ದಾರೆ, ಇವತ್ತು ತೊಲಗಬೇಕಂತ. ಆದ್ರೆ ಅವ್ರು ಮಾಡಿರ್ತಕ್ಕಂಥ ತಪ್ಪು ತಂದು ಪಿ ಡಿ ಒಗಳ ಮೇಲೆ ಹಾಕಿ ಇವ್ರ ಹೆಂಡತಿ ಮಕ್ಕಳಿಗೆ ಇವತ್ತು ಬೀದಿ ಬರ್ತಕ್ಕಂಥ ಮಾಡಿದ್ದಾರೆ. ಈಗಾಗಲೇ ನಾನು ಸರ್ಕಾರ ಕೂಡ ಮನವಿನ ಕೊಟ್ಟಿದ್ದೀನಿ, ನಾನು ಸರ್ಕಾರ ಕೂಡ ಹೇಳಿದ್ದೀನಿ. ಇವತ್ತು ನಾನ್ ತಗೊಂಡೋಗಿ ನಾನು ಲೆಟರ್ ಕೊಟ್ರೆ ಯಾರೋ ಅಧಿಕಾರಿ ಕೊಡೋದು ನನ್ನ ತಪ್ಪು, ನಾನು ಮಾಡೋದಿಲ್ಲ ಕೆಲಸ. ನೀವು ಯಾರನ್ನ ಒಳ್ಳೆ ಅಧಿಕಾರಿ ಕೊಡಿ, ನಾನು ಕೆಲಸ ಮಾಡಿಸ್ಕೊಂಡು ಹೋಗ್ತೀವಿ. ದಯವಿಟ್ಟು ಇವ್ರನ್ನ ಮುಕ್ತರ ಮಾಡ್ಬೇಕು, ಪಿ ಡಿ ಒಗಳನ್ನ ಮುಕ್ತರ ಮಾಡ್ಬೇಕು. ಯಾಕಂದ್ರೆ ಇವತ್ತು ಪಂಚಾಯತಿ ಲೆವೆಲ್ ಅಲ್ಲಿ ಸೆನ್ಸಸ್ ಎಲ್ಲಾ ತರ ಮಾಡ್ತಕ್ಕಂಥ ಕೆಲಸ ನಮ್ಮ ಪಿ ಡಿ ಒಗಳು. ಇವತ್ತು ಪಿ ಡಿ ಒಗಳು ಇವತ್ತು ರಾಜೀನಾಮೆ ಕೊಡಕ್ ಮಟ್ಟಕ್ಕೆ ಬಂದಿದ್ದಾರಂತೆ, ಎಷ್ಟು ಮಟ್ಟದಲ್ಲಿ ನಾವು ವರ್ಕ್ ಮಾಡ್ತಿದೀವಿ ಅಂತ ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ಅದರಿಂದ ಯಾರಾದ್ರೂ ಒಬ್ಬ ಅಧಿಕಾರಿ, ಅವನ ಮಾಡಿ ಡಿಪಾರ್ಟ್ಮೆಂಟ್ ಅಲ್ಲ, ಪಶುವೈದ್ಯಕೀಯ ಇಲಾಖೆ ಅಧಿಕಾರಿ ಬಂದಿರತಕ್ಕಂಥವ್ರು ಆಯ್ತಲ್ವಾ? ಸೊ ಅಧಿಕಾರಿ ಏಳು ವರ್ಷ ಇಡ್ಲಿಕ್ಕೆ ನಿಮ್ಗೆ ಏನ್ ಅಧಿಕಾರ ಇದೆ ಅಂತ ನಂಗೂ ಅರ್ಥ ಆಗ್ತಾ ಇಲ್ಲ, ಯಾವ ರೀತಿ ನೀವು ಇಟ್ಟಿದ್ದು ನಂಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ಆರ್ ಡಿ ಪಿ ಲೆವೆಲ್ ಗೊತ್ತಿಲ್ವಾ? ಅಧಿಕಾರಿಗಳೇ ಗೊತ್ತಿಲ್ವಾ ನಮ್ಮಲ್ಲಿ? ಸೊ ಅದರಿಂದ ಈ ಕೂಡಲೇ ಏನಾದ್ರೂ ಇದಕ್ಕೆ ಮನ್ ಯಾಕಂದ್ರೆ ಸಂಘಟನೆಗಳೆಲ್ಲ ಕೂತ್ಕೊಂಡು ನನಗ್ ಧರಣಿ ಮಾಡೋದು, ನನ್ನ ಹತ್ರ ಅಲಗೆ ಹೊಡೆಯೋದು, ಇವತ್ತು ನಾನೇನ್ ಪಾಪ ಮಾಡಿದ ಕೆಲಸ ಮಾಡ್ತಾರೆ, ನನ್ನ ಕಾರಿಗೆ ಗೆರವ ಮಾಡೋದು, ನನ್ನ ಧಿಕ್ಕಾರಕ್ಕೆ ಮಾಡ್ತಾ ಇದ್ರು. ಯಾರೋ ಮಾಡೋ ತಪ್ಪಿಗೆ ನಾನು ಯಾಕೆ ನಾವು ಬಲಿ ಮಾಡ್ಬೇಕು? ಅದರಿಂದ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನನಗೆ ಯಾವುದೇ ಕಾರಣಕ್ಕೂ ನನ್ನ ಮುಳಬಾಗಿಲು ತಾಲೂಕಿಗೆ ಭ್ರಷ್ಟ ಅಧಿಕಾರಿಗಳು ಬೇಡ. ಇವರೊಬ್ಬರೇ ಅಲ್ಲ, ಯಾರೇ ಬಂದ್ರು ಕೂಡ ಇನ್ನು ಮುಂದೆ ಇದೇ ಶಾಸ್ತಿ ಆಗುತ್ತೆ. ಈಗಾಗಲೇ ನಾನು ಈ ನಮ್ಮ ಸಿ ಒ ಸಾಹೇಬ್ ಹೇಳಿದ್ದಾರೆ, ಈ ಕೂಡಲೇ ನಾನು ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇನು ಉತ್ತರ ಕೊಡ್ತಾರ ಸಾಯಂಕಾಲ ಕೊಡ್ಲಿ, ಇಲ್ಲ ನಾಳೆ ಬೆಳಗ್ಗೆ ಬಂದು ನಾನು ದಂಡ ಕೂತ್ಕೊಂಡು.